Praise the Lord. Praise the Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರು ನಮ್ಮನ್ನು ಪ್ರೀತಿಸುತ್ತಾರೆ. ದೇವರು ನಿಮ್ಮನ್ನು ಪ್ರೀತಿಸುತ್ತಾರೆ. ದೇವರು ನಿನ್ನನ್ನು ಪ್ರೀತಿಸುತ್ತಾರೆ. ಹೌದು ನನ್ನ ಸಹೋದರ ಸಹೋದರಿ, ದೇವರ ಪ್ರೀತಿ ಅಚಲವಾದದ್ದು. ದೇವರ ಪ್ರೀತಿ ಅತಿ ಮನೋಹರವಾದದ್ದು. ಈ ಬೆಳಗಿನ ಜಾವದಲ್ಲಿ ಈ ದೇವರ ಪ್ರೀತಿಯ ಚಿಂತನೆಯಲ್ಲಿ ನಾವು ಒಂದಾಗುತ್ತಾ ಇದ್ದೇವೆ. ಈ ದಿನದ ಚಿಂತನೆ, ನಾನು ನನ್ನ ಬಲಿಯನ್ನು ದೇವರಿಗೆ ಹೇಗೆ ಸಮರ್ಪಿಸುತ್ತಾ ಇದ್ದೇನೆ? ನನ್ನ ಬಲಿ ದೇವರಿಗೆ ಮೆಚ್ಚುಗೆಯುಳ್ಳದ್ದಾಗಿದೆಯಾ? ನಾನು ಯಾವ ಬಲಿಯನ್ನು ದೇವರಿಗೆ ಸಮರ್ಪಿಸಿದರೆ ದೇವರಿಗೆ ಪ್ರೀತಿ, ದೇವರಿಗೆ ಮೆಚ್ಚುಗೆ ಆದದ್ದು ಎಂಬುದನ್ನು ನಾವು ಚಿಂತಿಸುತ್ತಾ ಇದ್ದೇವೆ. ಪ್ರಿಯ ಸಹೋದರನೇ, ಈ ಚಿಂತನೆ ನಿನ್ನ ಆಧ್ಯಾತ್ಮಿಕತೆಯ ಜೀವಿತದಲ್ಲಿ, ಕೌಟುಂಬಿಕ ಜೀವಿತದಲ್ಲಿ ಒಂದು ಪ್ರಧಾನ ಸ್ಥಾನವನ್ನು ಅಲಂಕರಿಸುತ್ತದೆ. ದೇವರು ನನ್ನಲ್ಲಿ ನಿಮ್ಮಲ್ಲಿ ಕೇಳುವಂಥದ್ದು ಈ ಲೋಕದಲ್ಲಿರುವಂತಹ ಯಾವುದೇ ಬಲಿಯನ್ನಲ್ಲ, ಹಣ್ಣು ಹಪ್ಪಲುಗಳನ್ನಲ್ಲ, ತರಕಾರಿಗಳನ್ನಲ್ಲ, ಅಕ್ಕಿ ಗೋಧಿಯನ್ನಲ್ಲ, ರೊಟ್ಟಿ ಕಾಳುಗಳನ್ನಲ್ಲ. ಹೌದು, ತಿನ್ನುವಂತಹದ್ದ ಯಾವುದೇ ವಸ್ತುಗಳನ್ನಲ್ಲ. ದೇವರು ನನ್ನನ್ನು ನಿಮ್ಮನ್ನು ಕೇಳುವಂತಹ ಬಲಿ ಪ್ರೀತಿಯ ಬಲಿ, ಕ್ಷಮೆಯ ಬಲಿ. ನಾವು ದೇವಾಲಯದಲ್ಲಿ ಕೊಡುವಂತಹ ಕಾಣಿಕೆಗಳ ಬಲಿ ಯಾಜಕರಿಗೆ, ಅವರು ತಿಂದು ಸಂತೃಪ್ತರಾಗಿ ಜೀವಿಸುವುದಕ್ಕಾಗಿ, ಅವರು ಯಾವ ಕೊರತೆ ಇಲ್ಲದೆ ದೇವರ ಸಾಮ್ರಾಜ್ಯವನ್ನು ಸಾರುವುದಕ್ಕಾಗಿ. ಆದರೆ ದೇವರಿಗೆ ಮೆಚ್ಚುವಂತಹ ಬಲಿ ನಾವು ಪ್ರೀತಿಸುವಂತಹ ಬಲಿ, ಪರರನ್ನು ಕ್ಷಮಿಸುವಂತಹ ಬಲಿ. ನನ್ನಲ್ಲಿ ಪ್ರೀತಿಯು ಕ್ಷಮೆಯೂ ಇಲ್ಲದೆ ನಾನು ಯಾವ ಬಲಿಯನ್ನು ಅರ್ಪಿಸಿದರೂ ಸಹ ಅದು ವ್ಯರ್ಥ. ಮನಸ್ಸಿಗೆ ತೃಪ್ತಿ ಅಷ್ಟೇ, ಆದರೆ ಅದು ವ್ಯರ್ಥ. ಓ ನನ್ನ ಸಹೋದರ ಸಹೋದರಿ, ಈ ಬೆಳಗಿನ ಸುಪ್ರಭಾತದಲ್ಲಿ ನಾನು ದೇವರಿಗೆ ಸಮರ್ಪಿಸಪಡಬೇಕಾದಂತಹ ಬಲಿ ಯಾವುದು ಎಂಬುದನ್ನು ಆಳವಾಗಿ ಚಿಂತಿಸು. ಪಾಪವೆಂಬ ಬಲಿಯೇ ದೇವರಿಗೆ ಮೆಚ್ಚುಗೆಯಾದ ಬಲಿ. ಪ್ರಭು ಯೇಸುವನ್ನ ತಂದೆ ದೇವರು ಬಲಿಯಾಗಿ ಸಮರ್ಪಿಸಿದರು. ಯಾರಿಗಾಗಿ? ನಮ್ಮ ಪಾಪ ಪರಿಹಾರಕ್ಕಾಗಿ. ಆ ಪ್ರಭು ಯೇಸು ಈ ಲೋಕದಲ್ಲಿ ಪ್ರಾಣವನ್ನು ಕೊಟ್ಟದ್ದಾದರೆ ಯಾಕೆ? ಪ್ರೀತಿಯಿಂದ ಪ್ರೀತಿಸುತ್ತಾ, ಪ್ರೀತಿಗಾಗಿ ಕ್ಷಮೆಯಿತ್ತರು, ತಮ್ಮನ್ನೇ ನಮಗಾಗಿ ಸಮರ್ಪಿಸಿದರು. ಹೌದು ಪ್ರಿಯರೇ, ದೇವರ ವಾಕ್ಯಗಳನ್ನು ನಾವು ಧ್ಯಾನಿಸುವಾಗ ನಿನ್ನ ಸಹೋದರನನ್ನು ಪ್ರೀತಿಸುತ್ತೇನೆ ಎಂದು ಹೇಳಿ ನನ್ನನ್ನು ಪ್ರೀತಿಸುತ್ತೇನೆ ಎಂಬುದಾದರೆ, ಅಂದರೆ ನಿನ್ನ ಸಹೋದರನನ್ನು, ನನ್ನನ್ನು ಪ್ರೀತಿಸುತ್ತೇನೆ ಎಂಬುದಾಗಿ ಹೇಳಿ, ದೇವರನ್ನು ಪ್ರೀತಿಸುತ್ತೇನೆ ಎಂದು ಹೇಳಿ, ನಿನ್ನ ಸಹೋದರನನ್ನ ಸಹೋದರಿಯರನ್ನ ಯಾರನ್ನಾದರೂ ದ್ವೇಷಿಸಿದರೆ ನೀನು ಕೊಲೆಗಾರ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಪ್ರಿಯರೇ, ನಾವು ಕೊಲೆಗಾರರಾಗಿದ್ದೇವೆ. ಒಂದು ಕ್ಷಣ ನೋಡಿ, ನಮ್ಮ ಅಣ್ಣ, ತಮ್ಮ, ಅಕ್ಕ, ತಂಗಿಯನ್ನ ಒಂದು ಚಿಂತಿಸಿ ನೋಡಿ, ಅವರನ್ನು ಪ್ರೀತಿಸುತ್ತಾ ಇದ್ದೇವಾ? ನಮ್ಮ ನೆರೆಹೊರೆಯವರನ್ನ ನೋಡಿ, ನಮ್ಮ ಸಮೂಹದಲ್ಲಿ ನಮ್ಮೊಂದಿಗಿರುವಂತಹ ಮಿತ್ರರನ್ನ ಅಥವಾ ಬಿಟ್ಟು ಹೋದ ಮಿತ್ರರನ್ನ ನೋಡಿ, ನಾವು ಅವರನ್ನ ಪ್ರೀತಿಸುತ್ತಾ ಇದ್ದೇವಾ? ಅವರನ್ನ ನಾವು ಸ್ವೀಕರಿಸಿದ್ದೇವಾ? ಎಷ್ಟು ಕಾಲಗಳಿಂದ ಮಾತನಾಡದೇ ಇರಬಹುದು, ತಿರಸ್ಕರಿಸಿರಬಹುದು, ಅವರನ್ನು ಕುರಿತು ಇಂದಿಗೂ ಸಹ ಕೆಟ್ಟದ್ದಾಗಿ ಮಾತನಾಡುತ್ತಾ ಇರಬಹುದು. ಅಂದರೆ ನಾನು ನೀವು ಕೊಲೆಗಾರರಾಗಿದ್ದೇವೆ, ದೇವರನ್ನ ವಂಚಿಸುತ್ತಾ ಇದ್ದೇವೆ. ಆದ ಕಾರಣ ನಮ್ಮ ಬಲಿ ದೇವರಿಗೆ ಮೆಚ್ಚುಗೆ ಆದದ್ದಲ್ಲ. ಪ್ರಭು ಯೇಸು ಹೇಳುತ್ತಾರೆ, ನೀನು ನನಗೆ ಬಲಿ ಕಾಣಿಕೆಯನ್ನು ತಂದಿರುವೆಯಾ, ಅದನ್ನು ನೀನು ಪೀಠದ ಕೆಳಗೆ ಇಡು, ಅದನ್ನು ನನ್ನ ಮುಂದೆ ತರಬೇಡ. ಅದನ್ನ ಪೀಠದಿಂದ ಕೆಳಗೆ ಇಟ್ಟು ಮೊದಲು ಹೋಗಿ ಸಂಧಾನವಾಗಿ, ನಿನ್ನ ಸಹೋದರನೊಡನೆ ಸಂಧಾನವಾಗಿ, ತದ ಬಳಿಕ ನನಗೆ ನೀನು ಬಲಿಯನ್ನು ಅರ್ಪಿಸು ಎಂಬುದಾಗಿ ಪ್ರಭು ಯೇಸು ಹೇಳುತ್ತಾರೆ. ಪ್ರಿಯರೇ, ನಮ್ಮ ಪ್ರೀತಿ ಅಮೂಲ್ಯ, ಕ್ಷಮೆ ಅಮೂಲ್ಯ. ಇದೇ ನಾವು ದೇವರಿಗೆ ಕೊಡತಕ್ಕಂತಹ ಬಲಿ. ಅದಕ್ಕೆ ಇಂದು ಕೀರ್ತನೆಗಾರ 51ನೇ ಅಧ್ಯಾಯದಲ್ಲಿ 16ನೇ ವಾಕ್ಯದಲ್ಲಿ ಹೇಳುತ್ತಾನೆ, ಬಲಿ ಅರ್ಪಣೆಯಲ್ಲಿ ನಿನಗೊಲವಿಲ್ಲ, ದಹನ ಬಲಿ ಇತ್ತರೂ ನಿನಗೆ ಬೇಕಾಗಿಲ್ಲ. ಕೀರ್ತನೆಗಾರನನ್ನು ನೋಡುವಾಗ ದೇವರು ಹೇಳುತ್ತಾರೆ, ಕಾಡಿನಲ್ಲಿರುವ ಮೃಗಗಳೆಲ್ಲವೂ ಪಕ್ಷಿಗಳೆಲ್ಲವೂ ನನ್ನದೇ, ಹಣ್ಣು ತರಕಾರಿಗಳೆಲ್ಲವೂ ನನ್ನದೇ, ಈ ಲೋಕದಲ್ಲಿ ಸೃಷ್ಟಿ ಮಾಡಿರುವಂತಹ ಸಕಲ ಜಂತು ಜೀವ ಜಲಗಳು ನನ್ನದೇ. ಹೀಗಿರುವಾಗ ನನಗೆ ಬೇಕಾದುದನ್ನು ನಾನು ತೆಗೆದುಕೊಳ್ಳುತ್ತೇನೆ, ಅದು ನಿನ್ನ ಬಳಿ ನಾನು ಕೇಳಬೇಕೆಂದಿಲ್ಲ ಎಂಬುದಾಗಿ ಹೇಳುತ್ತಾರೆ. ನಮ್ಮಿಂದ ನಾವು ದೇವರಿಗೆ ಬಲಿಯಾಗಿ ಕೊಡಲು ಯಾವ ಅರ್ಪಣೆಗಳು ಇಲ್ಲ ಪ್ರಿಯರೇ. ಅಜ್ಞಾನದಲ್ಲಿ ಅರ್ಪಣೆಯನ್ನು ಕೊಡ್ತಾ ಇದ್ದೇವೆ, ಬಲಿಯನ್ನು ಕೊಡ್ತಾ ಇದ್ದೇವೆ. ಆದರೆ ದೇವರಿಗೆ ಬೆಚ್ಚುಗೆಯಾದಂತಹ ಬಲಿ ನಿಮ್ಮ ನಮ್ಮ ಪ್ರೀತಿ ಹಾಗೂ ಕ್ಷಮೆ. ಈ ಪ್ರೀತಿ ಕ್ಷಮೆ ಇಲ್ಲದ ಪ್ರಾರ್ಥನಾ ಜೀವನ, ಸಮರ್ಪಿತ ಬಲಿ ದೇವರಿಗೆ ಬೇಕಿಲ್ಲ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ದಾವೀದನು ತನ್ನ ಹೃದಯ ಸೀಳುತ್ತಾ ದೇವರಲ್ಲಿ ಹೇಳುತ್ತಾ ಇದ್ದಾನೆ, ಸ್ವಾಮಿ, ನಾ ಬಲಿ ಅರ್ಪಿಸಿದ್ರೆ ಅದು ನಿನಗೆ ಇಷ್ಟ ಇಲ್ಲ. ನಿನಗೆ ದಹನ ಬಲಿ ಕುರಿಗಳನ್ನ, ಕರುಗಳನ್ನ, ಕೋಣಗಳನ್ನ ಏನನ್ನ ಕತ್ತರಿಸಿ ದಹನ ಬಲಿ ಬೆಂಕಿಯಲ್ಲಿ ಹಾಕಿ ಸುಟ್ಟರು ಸಹ ಅದು ನಿನಗೆ ಬೇಕಿಲ್ಲ. ಯಾಕಂದ್ರೆ ನನ್ನ ಹೃದಯ ನಿನ್ನಿಂದ ದೂರವಾಗಿದೆ. ನನ್ನ ಪಾಪದ ಅಡ್ಡಗೋಡೆ ನನಗೂ ನಿನಗೂ ಸ್ವರವನ್ನು ಕೇಳದಂತೆ ಮಾಡಿದೆ. ನಾನು ಪಾಪಿಯಾಗಿದ್ದೇನೆ.
ಹೌದು ಪ್ರಿಯರೇ, ನಾವು ಇಂದು ವಿಶೇಷವಾಗಿ ಒಡ ಹುಟ್ಟಿದವರಿಗಾಗಿ ಸುಪ್ರಭಾತ ಪ್ರಾರ್ಥನೆಯಲ್ಲಿ ಇಂದು ಪ್ರಾರ್ಥಿಸಿದ್ದೇವೆ. ಇಂದು ನಿನಗೆ ಒಂದು ಒಡ ಹುಟ್ಟಿದವರನ್ನು ದೇವರು ಕೊಟ್ಟಿದ್ದಾರೆ, ಒಡ ಹುಟ್ಟಿದವಳನ್ನು ದೇವರು ಕೊಟ್ಟಿದ್ದಾರೆ, ಒಳ್ಳೆಯ ಮಿತ್ರನನ್ನ, ಮಿತ್ರಳನ್ನ, ನೆರೆಯವರನ್ನು ಕೊಟ್ಟಿದ್ದಾರೆ. ನಾನು ಕಾಯಿನಂತೆ ಇದ್ದೇನಾ, ಆಬೇಲ್ನಂತೆ ಇದ್ದೇನಾ ಯೋಚಿಸಿ ನೋಡಿ. ಅಥವಾ ಯಾಕೋಬಿನಂತೆ ಇದ್ದೇನಾ, ಈಸಾಕಿನಂತೆ ಇದ್ದೇನಾ ಯೋಚಿಸಿ ನೋಡಿ. ನಾವು ನೋಡುತ್ತೇವೆ, ಒಂದು ಸ್ವಲ್ಪ ಪಾಯಸಕ್ಕಾಗಿ, ಸಿಹಿ ಪಾಯಸಕ್ಕಾಗಿ ಯಾಕೋಬ ಏನು ಮಾಡಿದ? ತನ್ನ ಅಣ್ಣನ ಸ್ಥಾನವನ್ನ ಕಿತ್ತುಕೊಂಡ. ನೀನು ಪಾಯಸವನ್ನು ಕೊಡುವುದಾದರೆ ನೀನು ನನಗೆ ಪಾಯಸವನ್ನು ಕೊಡುವುದಾದರೆ ನಾನು ನಿನಗೆ ಅಣ್ಣನ ಸ್ಥಾನವನ್ನು ಕೊಡುತ್ತೇನೆ ಎಂಬುದಾಗಿ. ಪ್ರಿಯರೇ, ನಾವು ನೋಡುತ್ತೇವೆ, ನಮ್ಮಲ್ಲಿ ಆಸ್ತಿ ಅಂತಸ್ತಿನಲ್ಲಿ ಹೋರಾಟ ಒಡ ಹುಟ್ಟಿದವರಲ್ಲಿ, ಹಣ ಬಂಗಾರಗಳಲ್ಲಿ ಹೋರಾಟ ಒಡ ಹುಟ್ಟಿದವರಲ್ಲಿ, ಚಿಕ್ಕ ಚಿಕ್ಕ ಮಾತುಗಳಲ್ಲಿ ಹೋರಾಟ ಅಣ್ಣ ತಮ್ಮಂದಿರಲ್ಲಿ ಒಡ ಹುಟ್ಟಿದವರಲ್ಲಿ, ಊಟದಲ್ಲಿ ಹೋರಾಟ, ಆಸ್ತಿಯಲ್ಲಿ ಹೋರಾಟ. ಆದರೆ ದೇವರ ಮುಂದೆ ಕುಳಿತು ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ ಎಂದು ಕರೆಯುತ್ತೇವೆ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ ಎಂದು ಕರೆಯುವ ನಾವು ನಮ್ಮ ಪಾಪಗಳನ್ನು ಕ್ಷಮಿಸಿರಿ, ನಾವು ಕ್ಷಮಿಸಿದಂತೆ ನಮ್ಮ ಪಾಪಗಳನ್ನು ಕ್ಷಮಿಸಿರಿ ಎಂದು ಹೇಳುವ ನಮಗೆ ಎಲ್ಲಿ ಕ್ಷಮೆ ಇದೆ? ಏನು ಪ್ರಯೋಜನವಿಲ್ಲ. ನೂರಾರು ಜಪಸರದ ಮನೆಗಳನ್ನು ತಿರುವಿದರೂ ಪ್ರಯೋಜನವಿಲ್ಲ. ಎಷ್ಟು ಬಲಿಯನ್ನು ಸಮರ್ಪಿಸಿದರೂ ಪ್ರಯೋಜನವಿಲ್ಲ. ದೇವರ ವಾಕ್ಯವನ್ನು ಎಷ್ಟು ಆಲಿಸಿದರೂ ಪ್ರಯೋಜನವಿಲ್ಲ. ಕಾರಣ, ದೇವರ ವಾಕ್ಯವನ್ನು ನಾನು ಪಾಲಿಸುತ್ತಿಲ್ಲ. ಓ ನನ್ನ ಸಹೋದರ ಸಹೋದರಿ, ಆಳವಾಗಿ ಯೋಚಿಸು, ಚಿಂತನೆಗೆ ತೆಗೆದುಕೋ. ಒಂದು ನಿಮಿಷ ನಿನ್ನ ಕಣ್ಣುಗಳನ್ನು ಮುಚ್ಚಿ ಧ್ಯಾನಿಸು. ನಿನ್ನ ಒಡ ಹುಟ್ಟಿದವರನ್ನು ಧ್ಯಾನಿಸು, ನಿನ್ನ ನೆರೆಹೊರೆಯವರನ್ನ, ದೇವರು ನಿನಗೆ ಕೊಟ್ಟಂತಹ ಮಿತ್ರರನ್ನ ನೀ ಧ್ಯಾನಿಸು, ಧ್ಯಾನಿಸು, ಕ್ಷಮೆಯಾಚಿಸು. ಅವರೊಡನೆ ಮಾತನಾಡಲು ಇಂದು ಈ ಕ್ಷಣ ತೀರ್ಮಾನಿಸು. ಖಂಡಿತವಾಗಿ ದೇವರು ನೀನು ಅರ್ಪಿಸುವ ಬಲಿಯನ್ನು ಸ್ವೀಕರಿಸುತ್ತಾರೆ. ಆಬೇಲನ ಬಲಿಯಂತೆ ನಿನ್ನ ಬಲಿ ದೇವರಿಗೆ ಮೆಚ್ಚುಗೆ ಆಗುತ್ತದೆ. ಸ್ಮರಿಸಿಕೊ, ನಿನ್ನ ಒಡ ಹುಟ್ಟಿದವರನ್ನ, ಮಿತ್ರರನ್ನ, ನಿನ್ನ ಬಾಂಧವ್ಯದವರನ್ನ ಸ್ಮರಿಸಿಕೊ. ಈ ಚಿಂತನೆ ಖಂಡಿತವಾಗಿಯೂ ಇಂದು ನಿನಗೆ ಒಂದು ಬಿಡುಗಡೆಯನ್ನು ಕೊಡುವುದು. ನಿನ್ನ ನಿನ್ನ ಒಡ ಹುಟ್ಟಿದವರಿಗೂ ಬಂಧು ಮಿತ್ರರಿಗೂ ನೀನು ಮಾಡಿದಂತಹ ತೀರ್ಪು, ಕಠಿಣವಾದ ತೀರ್ಪು, ನಿನ್ನ ಸ್ವಂತ ಬುದ್ಧಿಯಿಂದ ಮಾಡಿದ ತೀರ್ಪು, ನಿನ್ನ ವೈರಾಗ್ಯದಿಂದ ನೀನು ಮಾಡಿದ ತೀರ್ಪು ಎಷ್ಟು ದೇವರಿಗೆ ವಿರುದ್ಧವಾದದ್ದು ಎಂಬುದನ್ನು ಚಿಂತಿಸಿ ನೋಡು. ಓ ನನ್ನ ಸಹೋದರ ಸಹೋದರಿ, ನಿನ್ನ ಹೃದಯವನ್ನ ಒಪ್ಪಿಸು, ಪ್ರಾರ್ಥಿಸು, ಪ್ರಾರ್ಥಿಸು. ಒಂದು ನಿಮಿಷ ಪ್ರಾರ್ಥಿಸು, ನಿನ್ನ ಒಡ ಹುಟ್ಟಿದವರಿಗಾಗಿ ಪ್ರಾರ್ಥಿಸು.
ಕೀರ್ತನೆ 51 ವಾಕ್ಯ 16, ಬಲಿಯರ್ಪಣೆಯಲ್ಲಿ ನಿನಗೆ ಒಲವಿಲ್ಲ, ದಹನ ಬಲಿ ಇತ್ತರೂ ಅದು ನಿನಗೆ ಬೇಕಿಲ್ಲ. ಪ್ರಭುವಿನ ವಾಕ್ಯ.
ದೇವರಿಗೆ
ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 51ನೇ ವಾಕ್ಯ, ಅಧ್ಯಾಯ ವಾಕ್ಯ 16. ಬಲಿ ಅರ್ಪಣೆಯಲ್ಲಿ ನಿನಗೊಲವಿಲ್ಲ, ದಹನ ಬಲಿ ಇತ್ತರೂ ನಿನಗೆ ಬೇಕಿಲ್ಲ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ. ಕೀರ್ತನೆ 51ನೇ ಅಧ್ಯಾಯ ವಾಕ್ಯ 16. ಬಲಿ ಅರ್ಪಣೆಯಲ್ಲಿ ನಿನಗೊಲವಿಲ್ಲ, ದಹನ ಬಲಿ ಇತ್ತರೂ ನಿನಗೆ ಬೇಕಿಲ್ಲ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 51 ವಾಕ್ಯ 16. ಬಲಿ ಅರ್ಪಣೆಯಲ್ಲಿ ನಿನಗೊಲವಿಲ್ಲ, ದಹನ ಬಲಿ ಇತ್ತರೂ ನಿನಗೆ ಬೇಕಿಲ್ಲ. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 51 16ನೇ ವಾಕ್ಯ. ಬಲಿ ಅರ್ಪಣೆಯಲ್ಲಿ ನಿನಗೊಲವಿಲ್ಲ, ದಹನ ಬಲಿಯಿತ್ತರೂ ನಿನಗೆ ಬೇಕಿಲ್ಲ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆಗಳು 51ನೇ ಅಧ್ಯಾಯ 16 ವಾಕ್ಯ. ಬಲಿ ಅರ್ಪಣೆಯಲ್ಲಿ ನಿನಗೊಲವಿಲ್ಲ, ದಹನ ಬಲಿಯಿತ್ತರೂ ನಿನಗೆ ಬೇಕಾಗಿಲ್ಲ. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 51ನೇ ಅಧ್ಯಾಯ 16ನೇ ವಾಕ್ಯ. ಬಲಿ ಅರ್ಪಣೆಯಲ್ಲಿ ನಿನಗೊಲವಿಲ್ಲ, ದಹನ ಬಲಿ ಇತ್ತರೂ ನಿನಗೆ ಬೇಕಿಲ್ಲ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 51ನೇ ಅಧ್ಯಾಯ 16ನೇ ವಾಕ್ಯ. ಬಲಿ ಅರ್ಪಣೆಯಲ್ಲಿ ನಿನಗೊಲವಿಲ್ಲ, ದಹನ ಬಲಿಯಿತ್ತರೂ ನಿನಗೆ ಬೇಕಾಗಿಲ್ಲ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 51ನೇ ಅಧ್ಯಾಯ 16ನೇ ವಾಕ್ಯ. ಬಲಿ ಅರ್ಪಣೆಯಲ್ಲಿ ನಿನಗೊಲವಿಲ್ಲ, ದಹನ ಬಲಿಯಿತ್ತರೂ ನಿನಗೆ ಬೇಕಿಲ್ಲ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಮಕ್ಕಳಾಗಿರುವ ನಾವೆಲ್ಲರೂ ಈ ಚಿಂತನೆಗೆ ಒಳಗಾಗುವಂತೆ ನೀವು ಮಾಡಿದ್ದೀರಿ ಸ್ವಾಮಿ. ಈ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿರಿ. ಈ ಚಿಂತನೆಯಲ್ಲಿ ಪ್ರಾರ್ಥಿಸುತ್ತಿರುವಂತಹ ಈ ಮಕ್ಕಳ ಜೀವಿತ, ಈ ಮಕ್ಕಳ ಅವಶ್ಯಕತೆಗಳನ್ನು ನೀವು ಅರಿತಿದ್ದೀರಿ. ಇವರ ಭಾರಗಳನ್ನ, ಹೊರೆಗಳನ್ನ, ಸಾಲಗಳನ್ನ ತಿಳಿದಿದ್ದೀರಿ. ಇವರ ಕುಟುಂಬದ ಸಮಸ್ಯೆಗಳನ್ನು ನೀವು ತಿಳಿದಿದ್ದೀರಿ. ಓ ನನ್ನ ಪ್ರಭುವೇ, ಓ ನನ್ನ ಗುರುವೇ, ಓ ನನ್ನ ದೇವರೇ, ಓ ನನ್ನ ಯೇಸುವೆ, ಎಲ್ಲ ಒಡ ಹುಟ್ಟಿದವರ ಮೇಲೆ, ಮಿತ್ರರ ಮೇಲೆ, ಬಂಧು ಬಾಂಧವ್ಯಗಳ ಮೇಲೆ ಕರುಣೆ ತೋರಿರಿ.
ಸ್ವಾಮಿ, ನಾವು ಅರ್ಪಿಸುವಂತಹ ಬಲಿಗಳು ಯಾವ ಬಲಿಯಾಗಿರಬಹುದು ಸ್ವಾಮಿ, ಯಾವ ಹೋಮವಾಗಿರಬಹುದು ಸ್ವಾಮಿ, ಯಾವ ವಿಧವಾದಂತಹ ದಹನ ಬಲಿಗಳಾಗಿರಬಹುದು ಸ್ವಾಮಿ, ಅದು ನಿಮಗೆ ಮೆಚ್ಚುಗೆ ಇಲ್ಲ ಸ್ವಾಮಿ. ನಮ್ಮ ಮನಸ್ಸಿನಲ್ಲಿ ಕೆಟ್ಟದ್ದನ್ನು ಇಟ್ಟುಕೊಂಡು, ನನ್ನಲ್ಲಿ ವೈರಾಗ್ಯ ಮನಸ್ತಾಪವನ್ನು ಇಟ್ಟುಕೊಂಡು, ಶತ್ರುತ್ವವನ್ನು ಇಟ್ಟುಕೊಂಡು, ಹಗೆತನವನ್ನು ಇಟ್ಟುಕೊಂಡು, ಸೇಡು ಮತ್ಸರವನ್ನು ಇಟ್ಟುಕೊಂಡು ನಾನು ಅರ್ಪಿಸುವ ಬಲಿ ನಿಮಗೆ ಮೆಚ್ಚುಗೆ ಇಲ್ಲ ಎಂಬುದಾಗಿ ನೀವು ಹೇಳುತ್ತೀರಿ ಸ್ವಾಮಿ. ಸ್ವಾಮಿ, ನಾವೆಲ್ಲರೂ ಪರಸ್ಪರ ಪ್ರೀತಿಯಲ್ಲಿ ನಡೆಯುವಂತೆ, ಪರಸ್ಪರ ಅನ್ಯೋನ್ಯತೆಯಲ್ಲಿ ನಾವು ಜೀವಿಸುವಂತೆ ಮಾಡಿರಿ ಸ್ವಾಮಿ. ಸ್ವಾಮಿ, ನಿಮ್ಮ ಮಕ್ಕಳಾಗಿರುವ ನಾವು ಈ ದಿನದಲ್ಲಿ ಮಾಡುವ ಎಲ್ಲ ಕಾರ್ಯ ಕೆಲಸಗಳನ್ನು ಆಶೀರ್ವದಿಸಿರಿ. ಈ ಮಕ್ಕಳ ಕುಟುಂಬ ಜೀವಿತವನ್ನು ಆಶೀರ್ವದಿಸಿರಿ. ಇವರ ಅವಶ್ಯಕತೆಗಳನ್ನು ಪೂರೈಸಿರಿ. ಇವರ ಕುಟುಂಬದಲ್ಲಿ ಶಾಂತಿ ಸಮಾಧಾನವನ್ನು ಕರುಣಿಸಿರಿ. ಇವರನ್ನು ಅಭಿವೃದ್ಧಿಪಡಿಸಿರಿ, ಉದ್ಧಾರಪಡಿಸಿರಿ. ಇವರ ಮಾರ್ಗಗಳೆಲ್ಲವೂ ಸ್ವಾಮಿ ಆಶೀರ್ವಾದವಾಗಲಿ. ಇವರ ಉದ್ದೇಶಗಳೆಲ್ಲವೂ ಸಫಲವಾಗಲಿ. ಇವರ ಮಕ್ಕಳು, ಹೆತ್ತವರು, ಒಡ ಹುಟ್ಟಿದವರು, ಪತಿ ಪತ್ನಿ ಸ್ವಾಮಿ, ಇವರನ್ನು ಪ್ರೀತಿಸುವವರು, ದ್ವೇಷಿಸುವವರು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರು, ಇವರನ್ನು ಸಹಾಯ ಮಾಡುವವರು, ಇವರಿಗಾಗಿ ಪ್ರಾರ್ಥಿಸುವವರೆಲ್ಲರನ್ನು ಆಶೀರ್ವದಿಸಿರಿ ಸ್ವಾಮಿ. ನಿಮ್ಮ ಅನಂತ ಕೃಪೆಯಿಂದ ಈ ಮಕ್ಕಳನ್ನು ತುಂಬಿ ಅಭಿಷೇಕಿಸಿರಿ ಎಂದು ಪಿತ, ಸುತ, ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನುಳ್ಳ ತಂದೆಯೇ, ಆಮೇನ್, ಆಮೇನ್. ಪ್ರಾರ್ಥಿಸಿ ಪ್ರಿಯರೇ, ನೀವು ಸಮರ್ಪಿಸುವ ಬಲಿ ದೇವರಿಗೆ ಮೆಚ್ಚುಗೆ ಆಗಲಿ. ದೇವಾಲಯದಲ್ಲಿ ನೀವು ಕೊಡುವ ಕಾಣಿಕೆ, ನಾನು ಕೊಡುವ ಕಾಣಿಕೆ ಎಲ್ಲ ದೇವರಿಗೆ ಬೇಕಾಗಿರುವುದು ಹೃದಯಂತರಾಳದ ಪ್ರೀತಿಯ ಕ್ಷಮೆಯ ಜೀವನ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.